ಮೇಲು ಕೀಳನ್ನುವಂಥ ಭಾವನೆ ಸೃಷ್ಟಿ ಆಗಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ಅದು ಒಂದು Anubhava mantapa ವನ್ನು ರಚನೆಯಾಗಿತ್ತು. ನಾನು ಅದನ್ನು ಎಲ್ಲರೂ ಏನು ಹೇಳಿದಾರೆ ಅದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ 800ಕ್ಕಿಂತ ಹೆಚ್ಚು ವರ್ಷ ಕಳೆದಾಗೂ ಕೂಡ ನಾವು ಇನ್ನೂ ಯಾವ ಮಟ್ಟಕ್ಕಿದ್ದೇವೆ ಅನ್ನೋದನ್ನು ಆಲೋಚನೆ ಮಾಡೋದು. ನಾವೆಲ್ಲಿದ್ದೇವೆ? ಬುದ್ಧ, ಬಸವ, ಯೇಸು ಕ್ರಿಸ್ತರು, ಮೊಹಮ್ಮದ್ ಪೈಗಂಬರ್ ಅವರು, ಗುರುನಾನಕ್ ಅವರು, ಎಷ್ಟು ಕಾಳಿದಾಸರು, ಕನಕದಾಸವರು, Basavanna ವರು, ದಾಸಮಯ್ಯ ಅವರು, ಯಾರ ಹೆಸರು ತಗೊಂತೀರೋ ತಗೊಳ್ಳಿ, ಸಾವಿರಾರು ವರ್ಷಗಳಿಂದ ಸಮಾಜ ಸುಧಾರಣೆ ಆಗಬೇಕು, ಮನುಷ್ಯರು ಮನುಷ್ಯರಾಗಿ ಬಾಳಬೇಕು ಅನ್ನುವಂಥ ಕಲ್ಪನೆ ಅವ್ರು ಮಾಡಿದಂಥ ಒಂದು ತಪಸ್ಸು, ನಾ ತಪಸ್ಸು ಅಂತ ಕರಿತೀನಿ ಇದಕ್ಕೆ. ಆ ತಪಸ್ಸಿನ ಪ್ರತಿಫಲ ಇವತ್ತು ಎಲ್ಲಿದ್ದೇವೆ ತಿಳ್ಕೋಬೇಕು. ನಮ್ಮ ಸಮಾಜ ಅಧೋಗತಿಗೆ ಹೋಗ್ತಾ ಇದೆ, ನಮ್ಮ ಸಮಾಜ ಅಧೋಗತಿಗೆ ಹೋಗ್ತಾ ಇದೆ. ನಾವು ಇದೇ ರೀತಿಯಾಗಿ ಮುಂದುವರೆದ್ರೆ ಇನ್ನು ಎಷ್ಟು ಸಾವಿರ ವರ್ಷ ಬೇಕು ಈ ಸಮಾಜವನ್ನು ತಿದ್ದಲಿಕ್ಕೆ ಅನ್ನುವಂಥ ಆಲೋಚನೆ ನಮ್ಮಲ್ಲಿ ಎಲ್ಲರಲ್ಲೂ ಬರಬೇಕು. ಅದಕ್ಕೆ Basavanna ವ್ರು ಹೇಳಿದ್ದು, ಸಮಾಜದ ಡೊಂಕನ್ನ ನೀನೇಕೆ ತಿದ್ದುವಯ್ಯ, ನಿಮ್ಮ ತನುವನ್ನ ನಿಮ್ಮ ಮನುವನ್ನು ನೀವೇನಪ್ಪ ಅಂದ್ರ ಸರಿಪಡಿಸ್ಕೊಳ್ಳಿ, ನಿಮ್ಮ ಡೊಂಕನ್ನ ನೀವು ತಿದ್ದುಕೊಳ್ಳಿ ಅನ್ನುವಂಥ ಒಂದು ವಚನದಲ್ಲಿ ಹೇಳ್ತಾರೆ. ನೀವು ತಿದ್ದುಕೊಂಡ್ರೆ ಖಂಡಿತವಾಗಿ ಸಮಾಜ ಸುಧಾರಣೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಆಲೋಚನೆಗಳು. ಅಲ್ಲಮ ಪ್ರಭುವರ ವಚನಗಳು, ಅಕ್ಕಮಾದೇವಿಯವರ ವಚನಗಳು, ಹರಳಯ್ಯವರು, ಮಾದರ ಚೆನ್ನಯ್ಯವರು, ಯಾರು ಎಷ್ಟು ಶರಣರ ತಗೋತೀರಿ ಅವ್ರ ಒಂದೊಂದು ವಚನಗಳನ್ನು ನೀವು ಕೇಳಬೇಕು. ನಾನು ಅದೇ ಪಕ್ಕಕ್ಕೆ ಹೊಳೆದಂಡಿ ಮಗ್ಗಲೇನೆ ನಾ ಬರ್ತೇನೆ. ಇದನ್ನು ನಾವು ಕಲಿಬೇಕಾಗಿದ್ದು ಬಹಳ ಅವಶ್ಯ ಇದೆ. ನಾವು ಮೊದಲನೇದಾಗಿ ನಾವೊಮ್ಮೆ ತಾವು ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು ಯಾರೇ ಆಗಿರ್ಬೋದು, ತಮ್ಮ ಪೀಠದಲ್ಲಿ ಕೂತವರು ನಮ್ಮನ್ನ ಚೈನಾಕ್ಕೆ ಕಳಿಸಿದ್ರು. ಚೈನಾದಲ್ಲಿ ಹೋದಾದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಟೂರ್ ಗೈಡ್ ಇದ್ಲು. ನಮ್ಮ ಯಾರೋ ಒಬ್ರು ಸ್ನೇಹಿತರು ಕೇಳಿದ್ರು, ಒಂದು ಸಾಮಾಜಿಕ ಚಿಂತನೆ ಬಗ್ಗೆ ಸ್ವಲ್ಪ ಸಾಮಾಜಿಕ ಇಲ್ಲಿ ಹೇಗಿದೆ ಪಾರ ಅನ್ನುವಂಥದ್ದು ಕೇಳಲಿಕ್ಕೆ ಅವ್ರು ಕೇಳಿದ್ರು. ಆಕೆಗೆ ಇಲ್ಲಿ how many caste systems prevail here ಅಂತ ಕೇಳಿದ್ರು. ಆ ಗೈಡ್ ಏನ್ ಹೇಳಿದ್ಲು ಗೊತ್ತಾ? Only Indians ask this question ಅಂತ ಹೇಳಿದ್ಲು. We are all Chinese ಅಂತ ಹೇಳಿದ್ಲು.
ಆಕೆ ಏನ್ ಹೇಳಿದ್ಲು ಗೊತ್ತಾ? Only Indians ask this question. ಕೇವಲ ಭಾರತೀಯರು ಮಾತ್ರ ಈ ಪ್ರಶ್ನೆ ಕೇಳ್ತಾರೆ, ನಾವೆಲ್ಲ ಚೈನಾದವರು ಅಂತ ಹೇಳಿ. ಅದ್ಭುತವಾದಂತ ಒಂದು ಮಾತನ್ನ ಹೇಳಿದ್ರು. ನಾವ್ ಎಷ್ಟು ಜನ ಇವತ್ತು ಹೇಳ್ತೇವೆ? ನಾವೊಂದು ಫೈಲ್ ಸೈನ್ ಮಾಡಬೇಕಾದ್ರೆ ಅಥವಾ ಒಂದು ಪತ್ರವನ್ನು ಕೊಡಬೇಕಾದ್ರೆ ಅವನು ಯಾರು ಅಂತ ಕೇಳ್ತೇವೆ ಇವತ್ತು ಕೂಡ. ಅದು Anubhava mantapa ದಲ್ಲಿ ಆ ಕಾಲದಲ್ಲಿ ಅದರ ಬಗ್ಗೆ ಸಾಕಷ್ಟು ಚಿಂತನ ಮಂಥನ ಆಗ್ತಾ ಇತ್ತು. ಈ ವ್ಯತ್ಯಾಸವನ್ನ ನೋಡಿ Basavanna ವ್ರನ್ನ ಹೆಸರನ್ನ ಬಳಸ್ತೇವೆ, Basavanna ವರ ತದ್ವಿರುದ್ಧವಾಗಿ ನಡ್ಕೊಂತೇವೆ. ಅದರ ಗಂಧ ಇರ್ಲಾರ್ದೇನೆ ನಾವು ಏನಪ್ಪಾ ಅಂದ್ರೆ ನಾವು ಮುಂದುವರಿತಾ ಇದ್ದೇವೆ. ಬಹಳ ಮಾತಾಡೋದು ಬೇಕಾಗಿಲ್ಲ ಅಧ್ಯಕ್ಷರೇ. Basavanna ವರು ಏನ್ ಹೇಳಿದ್ರು ಗೊತ್ತಾ? ಎನಗಿಂತ ಹಿರಿಯನಿಲ್ಲ, ಶರಣರಕ್ಕಿಂತ ಶಿವಭಕ್ತರಕ್ಕಿಂತ ಹಿರಿಯನಿಲ್ಲ ಅಂತ ಹೇಳಿದ್ರು.